ಎಸ್ ಐ ಟಿ ರಚನೆ ಮಾಡಿದ್ದೀವಿ, ಯಾರು ಸತ್ಯವನ್ನು ಹೊರಗೆ ತರಲಿಕ್ಕೆ ನಾವು ಪ- ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ವಿ, ಅದ್ರ ಬಗ್ಗೆ ಅನುಮಾನ ಪಡಿದ್ರೆ ನಾವೇನು ಮಾಡೋಕ್ಕಾಗಲ್ಲ.
ಸರ್, ಈಗ ಕೇಸ್ ಕ್ಲೋಸ್ ಮಾಡ್ಲಿಕ್ಕೇನೆ ತಿಮರೋಡಿಯನ್ನು ಗಡಿಪಾರಿಗೆ ಸರ್ಕಾರ ಇದು ಮಾಡ್ತಾ ಇದೆ.
ತಿಮ್ಮಾರೆಡ್ಡಿಯವರು, ತಿಮ್ಮಾರೆಡ್ಡಿ ಅಂತ ವ್ಯಕ್ತಿ ಇರ್ಬೋದು, ಗಿರೀಶ್ ಮಟ್ಟಣ್ಣವ್ರು ಇರ್ಬೋದು, ಯಾರೇ ಇರ್ಬೋದು, ಇವರೆಲ್ಲ ಯಾವ ಗರಡಿನಲ್ಲಿ ಬೆಳೆದಿದ್ರಿ? ಯಾವ ಗರಡಿನಲ್ಲಿ ಬೆಳೆದಿದ್ದು? ಕಾಂಗ್ರೆಸ್ನವರಾ, ಸೇವಾದಳದವರ, ಸಂಘ ಪರಿವಾರದವರು, ಬಿ ಜೆ ಪಿಯವರು?
ಸಂಘ ಪರಿವಾರ.
ಗಿರೀಶ್ ಮಟ್ಟಣ್ಣವರು ಬಿ ಜೆ ಪಿ ಅಧಿಕೃತವಾದಂಥ ಕ್ಯಾಂಡಿಡೇಟ್ ಸರ್. ಗುರ್ಮಿಟ್ಕಲ್ನಲ್ಲಿ B J P B form ತಗೊಂಡಿದ್ದಾರೆ. ಏನೋ ಎಲ್ಲೋ ಬ- ಬಂದು ಬ- ವಿಧಾನಸೌಧಕ್ಕೆ ಬಾಂಬ್ ಹಚ್ಚಿದ ತಕ್ಷಣನೇ ಭಗತ್ ಸಿಂಗಿಗೆ ಹೋಲಿಕೆ ಮಾಡಿಬಿಟ್ಟು ಬಿ ಜೆ ಪಿ ಯುವ ಮೋರ್ಚಾ ಮಾಡಿದ್ದು ಕಾಂಗ್ರೆಸ್ ಅವರ ಏನು ಬಿ ಜೆ ಪಿ ಅವರ? ಸೊ ಇವರೆಲ್ಲನೂ ಅದೇ ಗರಡಿಯಲ್ಲಿ ಬೆಳೆದಿರೋದು. ನಾನು ಹೇಳ್ದಂಗೆ ಇದು R S S versus R S S.
ಈಗ
ದಯವಿಟ್ಟು ಆರ್ ಎಸ್ ಎಸ್ ಜಗಳಗಳನ್ನು ತಂದು ಸರ್ಕಾರಕ್ಕೆ ಹಚ್ಚಬೇಡಿ. We are not interested.
Sir, Dharmasthala ಪ್ರಕರಣದ ಈ ನೀವು ಇಷ್ಟು ದಿವಸಗಳದ್ದು ಎಸ್ ಐ ಟಿ ಇನ್ವೆಸ್ಟಿಗೇಷನ್ ನೋಡ್ತಾ ಇದ್ದೀರಿ, ತಾವು ಏನು ಹೇಳ್ತೀರಿ ಸರ್ ಈಗ ಇಲ್ಲಿ?
ನೋಡಿ, see, how can I talk on behalf of the investigators?
ಅನ್
ನಾನು ನನಗೆ ಮಾಹಿತಿ ಕೊಡಿ, ನಾನು ಓದ್ಬಿಟ್ಟು ತಮಗೆ ತಿಳಿಸ್ಬೋದು. Investigation is under process. ಅದರಲ್ಲಿ ಏನು ಬಂದಿದೆ ಏನಿಲ್ಲ ಅಂತ ಯಾರಿಗೂ ಗೊತ್ತಿಲ್ಲ. ಬಿ ಜೆ ಪಿ ಅವ್ರಿಗೆ ಗೊತ್ತಿದ್ರೆ ಸಂತೋಷ. ಹೇಗೆ ಗೊತ್ತಾಯ್ತು?
ನಿಮ್ಮ ಸರ್ಕಾರ ಷಡ್ಯಂತ್ರ ಅಂತ ಏನಿದೆ ಸರ್?
ಎಲ್ಲಿ ಷಡ್ಯಂತ್ರ ಅಂದರೆ ಏನು ಹೇಳಿ, ಏನು ಹೇಳಿ ಷಡ್ಯಂತ್ರ? ಈ ಈ ಷಡ್ಯಂತ್ರ ಅಂದರೆ ಈ ಎಲ್ಲ ಕಾರಣಗಳು ಕೊಡಬೇಕಲ್ಲ ನಮಗೆ. ಏನಾದರೂ ಹೇಳ್ತಾರೆ ಸುಮ್ಮನೆ ಶ ಕುಂತಲ್ಲೇ ಷಡ್ಯಂತ್ರ ಷಡ್ಯಂತ್ರ ಅಂದರೆ ಷಡ್ಯಂತ್ರ ಏನು ಅಂದರೆ ಬಿ ಜೆ ಪಿ ಏನು ಹೇಳ್ತಾನೆ ಇಲ್ಲ. ಅವ್ರು ಯಾರು ಪರವಾಗಿದ್ದಾರೆ ಸ್ವಾಮಿ? ಸೌಜನ್ಯ ಪ್ರಕರಣದಲ್ಲೂ ಕೂಡ ಎಸ್ ಅಂತಾರೆ, ಇಲ್ಲಿ ಧರ್ಮಸ್ಥಳ ಚಲೋನು ಅವರೇ ಮಾಡ್ತಾರೆ. ಸೊ ಬಿ ಜೆ ಪಿ ಅವರು ಅವ್ರಿಗೆ ಏನಾಗ್ಬಿಟ್ಟಿದೆ, ಸಿಕ್ಕಾಕೊಂಡಿದ್ದಾರೆ R S S versus R S S ಡಿಬೇಟ್ನಲ್ಲಿ ಯಾರು ಪರವಾಗಿ ಮಾತಾಡಬೇಕು ಅಂತ. ವೇದಿಕೆ ಹತ್ತಿದಾಗ ಒಬ್ರು ಪರವಾಗಿ ಮಾತಾಡ್ತಾರೆ, ಇಳಿದಾಗ ಒಂದು ಒಬ್ರು ಪರವಾಗಿ ಮಾತಾಡ್ತಾರೆ.
ಈಗ ಸ್ಥಳೀಯ.
ಕ್ರಮ ಯಾರೇ ಮಾಡಿದ್ರು ಕೂಡ ಸರ್ಕಾರ ಕ್ರಮ ಕೈಗೆತ್ತಿಕೊಳ್ಳೋ ಜವಾಬ್ದಾರಿ ನಮಗಿದೆ. ಯಾರೇ ಮಾಡಿದ್ರು ಕೂಡ, ಎಷ್ಟೇ ದೊಡ್ಡ ವ್ಯಕ್ತಿ ಮಾಡಿದ್ರು ಕೂಡ ಅಕ್ರಮ ಅಕ್ರಮನೇ. ಇಲ್ಲ ಸರ್, ಅವರು ಮರ್ಡರ್ ಮಾಡಿಲ್ಲ, ಆ ಅಟೆಂಪ್ಟ್ ಟು ಮರ್ಡರ್ ಮಾಡಿದ್ದಾರೆ ಅಂದರೆ ಏನರ್ಥ? ಅದಕ್ಕೂ ಕಾನೂನಿದೆ.